ಮಹಾಭಾರತದಲ್ಲಿ ಶಿಶುಪಾಲಂತರ 100 ತಪ್ಪುಗಳು ಮಾಡುವವರೆಗೂ ಕೂತ್ಕೊಳ್ಳೋದಿಕ್ಕೆ ನಾನೇನು ಶ್ರೀಕೃಷ್ಣ ಅಲ್ಲ, ಅಗ್ನಿ. ಸರ್, ನಂತ ಬರೋದು 4 ಜೊತೆ ಬಟ್ಟ, ಒಂದ್ ಸೂಟ್ ಕೇಸ್ ಮಾತ್ರ, ಅದು ಬಿಟ್ರೆ ಏನಲ್ಲ. ಎಂತ ಮಕ್ಕಳು ಜನ್ಮ ಕೊಟ್ಟೆ, ಒಂದೊಂದು ಒಂದು ಮುತ್ತು ಕಡೆ.
5,000 ರೂಪಾಯಿ ತಗೊಂಡ್ ಬಾ, ನೀನು ಇಲ್ಲಿ ಕೊಡ್ಬೇಕು, ನಿಂಗೆ ಗೊತ್ತಿಲ್ಲ ಇಲ್ಲೆಲ್ಲ ಇದ್ ಮಾಡ್ಬೇಕು. ಓಲೆ ಬಿಚ್ಚಿ ಅಡ ಮಾಡ್ಬಿಟ್ಟು ಸೇಟು ಅಂಗಡಿಲಿ ತಂದ್ಕೊಟ್ರೋದು 5,000 ರೂಪಾಯಿನ.
5,000.
ಅವಾಗ ಒಂದು 5,000 ರೂಪಾಯಿಗೆ ನಮ್ಮ ತಾಯಿ ಎಷ್ಟು ವಾರ ಕೆಲಸ ಮಾಡೋರೆ ಗೊತ್ತಿಲ್ಲ ಸರ್. ನಾನು ಮಿಮಿಕ್ರಿ ಮಾಡ್ತೀನಿ ಅಂತಂದ್ರೂ ಸುಮಾರು ಜನ ಹೋಗಿ ಕೇಳಿದ್ದೀನಿ, ಹೋಗಿ ಆರ್ಕೆಸ್ಟ್ರಾದಲ್ಲಿ ಮಾಡ್ಕೋ.
ಹ್ಮ್.
ಅವ್ರಿಗೆ ದುಡ್ಡು ಬೇಕಾಗಿತ್ತು, ನನಗೆ ಅವಕಾಶ ಬೇಕಾಗಿತ್ತು.
ಕೆಲವು ದಿನಗಳಿಂದ ದಿವಾಕರ್ ಅನ್ನೋರು ಒಂದಷ್ಟು ಮಿಮಿಕ್ರಿಗಳು ಮಾಡಿದ್ರು. ರವಿಶಂಕರ್ ಹಾಗೂ ಮತ್ತೆ ಇನ್ನು ಕೆಲವ್ರದ್ದು ಮಿಮಿಕ್ರಿ ಮಾಡಿದ್ರು. ಅವ್ರ ಬಗ್ಗೆ ಹಾಗೂ ಅವ್ರ ಜೀವನದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ, ಇನ್ನಷ್ಟು ಮಿಮಿಕ್ರಿ ಮಾಡಿಸಿ ಅಂತ ನೀವು ಹೇಳಿದ್ರಿ, ಕೇಳ್ಕೊಂಡಿದ್ರಿ, ಕೆಲವರು ಮೆಸೇಜ್ ಹಾಕಿದ್ರಿ. ವಿಷ್ಣುವರ್ಧನ್ ಸರ್ದು ಹಾಗೆ ಅಂಬರೀಷ್ ಸರ್ದು, ಇನ್ನು ಕೆಲವರು ಹಲವರು ಜನರದೆಲ್ಲ ಮಿಮಿಕ್ರಿ ಮಾಡಿಸಿ ಅಂತ ಕೇಳಿದ್ರಿ. ಅದಕ್ಕೋಸ್ಕರ ಇವತ್ತು ಅವ್ರನ್ನ ಮೀಟ್ ಮಾಡೋಕ್ಕೋಸ್ಕರ Mysore ಇಗೆ ಬಂದಿದ್ದೀನಿ. ಬನ್ನಿ ಅವ್ರನ್ನ ಮೀಟ್ ಮಾಡೋಣ, ಹಾಗೆ ಅವ್ರ ಜೀವನದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ದಿವಾಕರ್ ಅಂತ,
ದಿವಾಕರ್. ಏನ್ ಮಾಡ್ಕೊಂಡಿದ್ದೀರಾ ಈಗ?
Auto driver sir.
Auto. ಬಾಲ್ಯ ಜೀವನದ ಬಗ್ಗೆ ಏನ್ ಹೇಳ್ತೀರಾ?
ಏನು ಹೇಳೋದು ಸರ್, ನಮ್ಮ ಅಪ್ಪ ಅಮ್ಮನಿಗೆ ನಾನು ಒಬ್ಬನೇ ಮಗ.
ಹಾ.
ತುಂಬ ಒಂದು ಕಷ್ಟ ಕುಟುಂಬದಿಂದ ಬಂದವರು ನಾವು.
ಅಂದ್ರೆ ಈಗ ನೀವು ಮಿಮಿಕ್ರಿ ಮಾಡ್ತೀರಾ ಅಲ್ವಾ?
ಹೌದು ಸರ್, ಮಾಡ್ತೀವಿ.
ಮಿಮಿಕ್ರಿ ಮಾಡ್ತೀರಾ. ನಿಮ್ಗೆ ಅದು ಮಿಮಿಕ್ರಿ ಮಾಡ್ತೀನಿ ಅಂತ ನಿಮ್ಗೆ ಗೊತ್ತಾಗಿದ್ದು ಯಾವಾಗ?
ಮಿಮಿಕ್ರಿ ಮಾಡ್ತೀನಿ ಅಂತ ಗೊತ್ತಾದಾಗ ನಾನೊಂದು ಅಪ್ಪು ಸಿನಿಮಾ ರಿಲೀಸ್ ಆಗಿತ್ತು, ಪುನೀತ್ ರಾಜ್ಕುಮಾರ್ ಸರ್ದು.
ಹಾ.
ಅವಾಗ ಒಂದು ನಾನು 3ನೇ ಕ್ಲಾಸಿನೆಲ್ಲ ಇದ್ದೆ ಅವಾಗ.
ಹಾ.
ಅವಾಗ ನನಗೆ ಗೊತ್ತಾಗಿದ್ದು, ಅಲ್ಲಿ ಒಬ್ರಿದ್ರು, ಅವ್ರ ಥರ ಮಾಡ್ತಾ ಮಾಡ್ತಾ ರಾಜ್ಕುಮಾರ್ ಸರ್ ಹಂಗಂಗೆ ಒಬ್ಬೊಬ್ರದ್ದು ನೋಡ್ತಾ ನೋಡ್ತಾ ಹಂಗೆ ಕಲಿತೆ
ಕಲ್ತರಿ. ನಿಮ್ಗೆ ಯಾವ್ದೋ ವೇದಿಕೆ ಸಿಗ್ನಿಲ್ವಾ ಇಲ್ಲಿ ತನಕನ?
ಸರ್. ಸಿಕ್ತು, ಬಟ್ ಯಾಕಂತಂದ್ರೆ ತುಂಬಾನೇ ಕಷ್ಟದಿಂದ ಸರ್.
ಹಾ.
ಎಷ್ಟು ಕಷ್ಟ ಅಂತಂದ್ರೆ, ನಮ್ಮಮ್ಮ ಗಾರೆ ಕೆಲ್ಸಕ್ಕೆ ಹೋಗ್ತಾ ಇದ್ರು ಅವಾಗ.
ಹ್ಮ್.
ನಮ್ಗೆ ಅಮ್ಮ ಗಾರೆ ಕೆಲ್ಸಕ್ಕೆ ಹೋಗ್ತಾ ಇದ್ರು, ಅವರು ನಮ್ಮನ್ನ ಸಾಕ್ತಾ ಇದ್ದಿದ್ದು. ನಮ್ಮ ತಂದೆನೂ ನಮ್ಮನ್ನ ಸಾಕಿಲ್ಲ. ತಂದೆ ಪ್ರೀತಿ ಅನ್ನೋದೇ ಗೊತ್ತಿಲ್ಲ ಬಿಡಿ ನಮ್ಗೆ.
ಓಕೆ.
ತಂದೆನೂ ಸಾಕಿಲ್ಲ. ಅವ್ರ ಗಾರೆ ಕೆಲ್ಸಕ್ಕೆ ಹೋಗಿ ನಮ್ಮನ್ನ ಸಾಕೊಂಡ್ ಬಂದ್ರು.
ನಿಮಗೆ ಚಾನ್ಸ್ ಕೊಡಿಸ್ತೀನಿ, ವೇದಿಕೆ ಕೊಡಿಸ್ತೀನಿ ಅಂತ ಅಮ್ಮ ದುಡ್ಡು ಗಿಡ್ಡು ಇಸ್ಕೊಂಡು ಮೋಸ ಮಾಡಿ ಅದೇನಾದ್ರು ನಡೆದಿದ್ಯಾ?
ಖಂಡಿತ ಸರ್, ಹೇಳಿ, ಖಂಡಿತ ಅದು ನಡೆದಿದೆ.
ಹಾ, ನಡೆದಿದೆ. ಅದ್ರ ಬಗ್ಗೆ ಒಂದೆರಡ್ಲೆ ಹೇಳಿ.
ಒಂದು ಸಿನಿಮಾಗೆ ಅವಕಾಶ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಅವ್ರ ಹೆಸರುಗಳನ್ನ ಹೇಳೋದ್ ಬೇಡ, ಪಾಪ ಚೆನ್ನಾಗಿದ್ದಾರೆ ಇವತ್ತು, ಚೆನ್ನಾಗಿರ್ಲಿ ಅವ್ರ, ದೇವ್ರು ಚೆನ್ನಾಗಿಟ್ಟಿರ್ಲಿ ಅವ್ರನ್ನ.
ಹಾ.
ಜೊತೆಗಿರೋರೆ ಸರ್, ಜೊತೆಗೆ ಅವ್ರ ಜೊತೆನೆ ಓಡಾಡ್ಕೊಂಡು ಅವ್ರ ಕೆಲ್ಸಗಳನ್ನೇ ಮಾಡ್ಕೊಂಡಿದ್ದೆ.
ಹಾ.
ಅವಕಾಶ ಕೊಡಿಸ್ತೀನಿ, ಈ ಥರ ಶೂಟಿಂಗ್ ಐತೆ ಬಂದ್ಬಿಡು ಅಂತಂದ್ರು.
ಹ್ಮ್.
ಹೋದೆ, ಬೆಂಗಳೂರಿಗೆ ಹೋದೆ ನಾನು. ಬೆಂಗಳೂರಿಗೆ ಹೋದಾಗ ನಮ್ಮ ಹೋಗೋತ್ತಲ್ಲಿ 5,000 ರೂಪಾಯಿ ತಗೊಂಡ್ ಬಾ, ನೀನು ಇಲ್ಲಿ ಕೊಡಬೇಕು, ನಿಂಗೆ ಗೊತ್ತಿಲ್ಲ ಇಲ್ಲೆಲ್ಲ ಇದು ಮಾಡಬೇಕು ಅಂತಂದ್ರು.
ಹ್ಮ್. ಎಷ್ಟನೇ ಇಸ್ವಿಲಿ?
2012 12
2012 ಅಂದ್ರೆ 5,000 ಅಂದ್ರೆ ಅವಾಗ ದೊಡ್ಡದು.
ಅವಾಗ ದೊಡ್ಡದು 5,000 ರೂಪಾಯಿ ಸರ್.
ಹಾಂ,
ನಿಜ ಹೇಳ್ತೀನಲ್ಲ, ನಮ್ಮ ತಾಯಿ ನಾನು ಹಿಂಗೆ ಮಾಡಬೇಕು ಅಂತಂದಾಗ ನಮ್ಮಮ್ಮ ಓಲೆ ಬಿಚ್ಚಿ ಅಡ ಮಾಡಿಬಿಟ್ಟು ಸೇಟು ಅಂಗಡಿಲಿ ತಂದ್ಕೊಟ್ರು ಅದು 5,000 ರೂಪಾಯಿನ.
5,000.
ಅದು 5,000 ರೂಪಾಯಿ ತಂದ್ಕೊಟ್ರು ಸರ್. ಯಾವುದೋ ಒಂದು ಕ್ಯಾರೆಕ್ಟರ್ ಅಲ್ಲಿ ನಿಂತಿದ್ದು ಹಿಂಗೆ ಹೋಗೋದು ಅಂತದ್ ಕೊಟ್ರು.
ಅಂದ್ರೆ ಅದೆಲ್ಲ ನೆನ್ಸ್ಕೊಂಡಾಗ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಏನಂತ ಹೇಳೋದು ಸರ್, ಇವಾಗ ಅವ್ರವ್ರಿಗೆ ದುಡ್ಡು ಬೇಕಾಗಿತ್ತು, ಅಲ್ಲಿ ಅವ್ರಿಗೆ ದುಡ್ಡು ಬೇಕಾಗಿತ್ತು, ನನಗೆ ಅವಕಾಶ ಬೇಕಾಗಿತ್ತು. ಅವರು ಮಿಸ್ಯೂಸ್ ಮಾಡ್ಕೊಂಡ್ರು, ನಾನು ಯೂಸ್ ಮಾಡ್ಕೊಂಡೆ, ದುಡ್ಡನ್ನೇ ಕೊಟ್ಬಿಟ್ಟು ಯೂಸ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಯೂಸ್ ಮಾಡ್ಕೊಂಡೆ, ಅವರು ಮಿಸ್ಯೂಸ್ ಮಾಡ್ಕೊಂಡ್ರು ಸರ್. ಅವಾಗ ಒಂದು 5,000 ರೂಪಾಯಿಗೆ ನಮ್ಮ ತಾಯಿ ಎಷ್ಟು ವಾರ ಕೆಲಸ ಮಾಡೋರೆ ಗೊತ್ತಿಲ್ಲ ಸರ್.
ಹ್ಮ್
ನಮ್ಮ ತಾಯಿ ಎಷ್ಟು ವಾರ ಕೆಲಸ ಮಾಡೋರು ನನಗೆ ಗೊತ್ತಿಲ್ಲ. ತುಂಬ ಕಷ್ಟಪಟ್ಟಿದ್ದಾರೆ. ಇವತ್ತು ನಾನು ನೆನ್ಸ್ಕೊತಿದ್ದೀನಿ, ನಮ್ಮ ತಾಯಿ ನಮ್ಮ ತಂದೆ ಬಿಟ್ಟು ಹೋದಾಗ ನಮ್ಮ ತಾಯಿಗೆ ಸಪೋರ್ಟಾಗಿ ನಿಂತವರು ನಮ್ಮ ಜ್ಯೋತಂಟಿ ಅಂತ.
ಹ್ಮ್
ಇವತ್ತಿಗೂ ನನ್ನ ಮನೆ ದೇವರು ಸರ್ ಅವರು.
ಹ್ಮ್
ನಾನು ಅವ್ರು ಏನೇ ಅಂದ್ರೂ ನಾನು ತಲೆ ಬಗ್ಗಿಸ್ಕೊಂಡು ನಿಂತ್ಕೊಳ್ತೀನಿ ಹೊರತು ಒಂದು ಮಾತ್ರ. ಇವತ್ತು ಇಷ್ಟು ದಪ್ಪ ಇಷ್ಟು ದುಡುವಾಗೆ ದಿವಾಕರ್ ಅವನೇ ಅಂತಂದ್ರೆ ನಮ್ಮ ಆಂಟಿಯಿಂದ ಸರ್, ನಮ್ಮಮ್ಮ ನಮ್ಮ ಆಂಟಿ ಅವ್ರಿಗೆ ಅವ್ರ ಫ್ಯಾಮಿಲಿ ಯಾವತ್ತೂ ಚೆನ್ನಾಗಿರ್ಲಿ ಸರ್. ನಾನು ಅದನ್ನೇ ಅವ್ರಿಗೆ ಕೇಳ್ಕೊಳ್ಳೋದು
ಅಂದ್ರೆ ಸೊ ಅದೊಂದೇನಾ ಅಥವಾ ಬೇರೆ ಇನ್ನೇನಾದ್ರೂ ನಡೆದಿದ್ಯಾ ಆ ಥರ?
ಸರ್. ತುಂಬಾ ಇದಾವೆ ಸರ್, ಅವಕಾಶ ಕೇಳ್ಕೊಂಡು ಹೋದಾಗ್ಲೆಲ್ಲ ಅವಮಾನನೇ ಸರ್.
ಹಾಂ,
ಇದೇ ಸಿದ್ಧಾರ್ಥ ಲೇಔಟಲ್ಲಿ ಪ್ರಜ್ವಲ್ ದೇವರಾಜ್ ಸರ್ದು ಶೂಟಿಂಗ್ ನಡೀತಾ ಇತ್ತು.
ಓಕೆ.
ಶೂಟಿಂಗ್ ಹೋದೆ ಸರ್. ಸರ್ ನಡ್ಕ ಓಡಾಡ್ತಿದ್ದು. ಅವಾಗ ನಾನು ಆಟೋನ ಓಡಿಸ್ತಿರ್ಲಿಲ್ಲ, ನನ್ನ ಹತ್ರ ಸ್ಕೂಟಿ ಇರ್ಲಿಲ್ಲ, ಏನಿರ್ಲಿಲ್ಲ. ಆಗ ಇದಕ್ಕೆ 2015 ಅದ್ರೊಳಗಡೆ 2012 2015 3 ವರ್ಷ ಮಾತ್ರ ಸರ್ ಸಖತ್ತು ಅಲ್ದ್ಬಿಟ್ಟೆ ಸರ್.
ಹ್ಮ್ ಓಕೆ. ಹ್ಮ್
ಊಟನೂ ಇಲ್ಲ ಸರ್, ಊಟನೂ ಇಲ್ಲ, ಏನೂ ಇಲ್ಲ, ಹಂಗಲ್ದಿದ್ದೀನಿ.
ಹ್ಮ್
ಬಟ್ ಹೋದೆ, ಸ್ನ್ಯಾಕ್ಸ್ ಕೊಡ್ತಾರೆ ಸರ್, 5 ಗಂಟೆ ಆದ್ಮೇಲೆ ಸ್ನ್ಯಾಕ್ಸು ಟೀ ಕೊಡ್ತಾರೆ ಸರ್.
ಓಕೆ ಓಕೆ.
ಹೋಗಿದ್ದೀನಿ, ನನಗೆ ಅವಾಗ ಗೊತ್ತಿಲ್ಲ ಯಾವ್ಯಾವ ಡಿಪಾರ್ಟ್ಮೆಂಟು ಅಂತ. ಹೋಗಿ ಸ್ವೀಟ್ ಇಸ್ಕೊಳ್ತಾ ಇದ್ದೀನಿ, ಯಾವ ಡಿಪಾರ್ಟ್ಮೆಂಟು ಅಂತ ಕೇಳಿದ್ರು ನನ್ನ.
ಹೌದು. ಆಮೇಲೆ?
ನನಗೆ ಹೊಟ್ಟೆ ಹಸಿವು, ನನ್ನ ಯಾವ ಡಿಪಾರ್ಟ್ಮೆಂಟೇ ಇಲ್ಲ, ಹಸಿವು ಹೊಟ್ಟೆ ಹಸಿತೈತೆ, ಬೆಳಗ್ಗೆಯಿಂದ ನಾನು ಅವಕಾಶಕ್ಕೋಸ್ಕರ ಕಾಯ್ಕ ಕೂತಿದ್ದೀನಿ, ಹೊಟ್ಟೆ ಹಸಿತೈತೆ, ಯಾವ ಡಿಪಾರ್ಟ್ಮೆಂಟ್ ಗೊತ್ತಿಲ್ಲ, ಯಾವ ಡಿಪಾರ್ಟ್ಮೆಂಟು ಅಂತ. ಸಿನಿಮಾದಲ್ಲಿ ನನ್ಗೆ ಗೊತ್ತೇ ಇಲ್ಲ ಏನು ಅಂತ ಯಾವ್ದಿದು. ಆಮೇಲೆ ಆಮೇಲೆ ಕಲ್ತಿದ್ದೆ ಸರ್. ಸ್ವೀಟ್ ಕೊಟ್ಟು ಕಿತ್ಕೊಬಿಟ್ರು ಸರ್, ಕಿತ್ಕೊಂಡ್ಬಿಟ್ರು, ಕೈ ಕೊಟ್ಟು ಕಿತ್ಕೊಂಡ್ರು, ನೀನು ಯಾವ ಡಿಪಾರ್ಟ್ಮೆಂಟು ಅಂತ ಅಂದ್ಬಿಟ್ಟು
ಹಾಂ, ಕೈ ಕೊಟ್ಟು ಕಿತ್ಕೊಂಡ್ರ? ಆಮೇಲೆ?
ಬಂದ್ಬಿಟ್ಟೆ ಸರ್. ಅವತ್ತು ಅನ್ಕೊಂಡೆ, ಏನಾದ್ರೂ ದೇವರು ಒಬ್ಬ ಅನ್ನೋದಿದ್ರೆ ಒಂದಲ್ಲ ಒಂದಿನ ಏನಾದ್ರೂ ಒಂದು ಸಾಧಿಸ್ತೀನಿ ಅನ್ಕೊಂಡ್ ಬಂದೆ ಸರ್ ನಾನು.
ಅಂದ್ರೆ ಕಲೆ ಇದ್ದವ್ರಿಗೆ ವೇದಿಕೆ ಸಿಕ್ಕಲ್ಲ ಅಂತೀರಾ ನಮ್ಮ karnataka ದಲ್ಲಿ?
ಖಂಡಿತ ಖಂಡಿತ ಸರ್, ಕಲೆ ಇದ್ದವ್ರಿಗೆ ಯಾರಿಗೂ ಸಿಗಲ್ಲ ಸರ್, ಕಲೆ ಇದ್ದವ್ರಿಗೆ ಯಾರಿಗೂ ಸಿಗಲ್ಲ ಸರ್. ಇಲ್ಲ ಅಂತಂದ್ರೆ ನಿಜವಾಗ್ಲೂ ಹೇಳ್ತೇನೆ, ದರ್ಶನ್ ಸರ್ ಹೇಳಂಗೆ ಹೇಳ್ಬೇಕು ಸರ್ ಅವ್ರಿಗೆ.
ಹ್ಮ್
ಆನ್ಸರ್ಗಳು ಹಂಗೆ ಕೊಡ್ಬೇಕು, ಅವ್ರು ಹೆಂಗ್ ಕೊಡ್ತಾರೆ ಹಂಗೆ ಕೊಡ್ಬೇಕು.
ಅಂದ್ರೆ ನೀವು ಇನ್ನೂ ಪ್ರಯತ್ನ ಪಡ್ನೇ ಇಲ್ವಾ?
ಪಡ್ನಿಲ್ಲ ಸರ್, ನೊಂದ್ಬಿಟ್ಟೆ. ಯಾಕಂದ್ರೆ ಮನೆದು ಕಮಿಟ್ಮೆಂಟು ಇತ್ತಾಗೆ ಇಲ್ಲಿಗೆ ಬಂದ್ರೆ ಮನೇಲಿ ಕೆಟ್ಟವನದೇ, ಇಲ್ಲಿಗೆ ಬಂದು ಮನೇಲಿ ಕೆಟ್ಟವನದೇ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಇದ್ರ ಬಗ್ಗೆ ಲೂಸ್ ಆಗಿ ಮನೇಲಿ ಕೆಟ್ಟವನದೇ.
ಹ್ಮ್
ಬಟ್ ಇತ್ತಾಗ ಮನೆಗೆ ಒಳ್ಳೇನಾದ್ನಿಲ್ಲ, ಇಲ್ಲಿ ಏನೋ ಸಾಧಿಸ್ನಿಲ್ಲ ಸರ್.
ಈಗ ಮಿಮಿಕ್ರಿ ಯಾವ ಯಾವ ಥರ ಎಲ್ಲ ಮಾಡ್ತೀರಾ?
ಅದೇ ಸರ್ ಹೇಳದ್ನಲ್ಲ, Rajkumar sir, Shankar Nag sir, Vishnu sir, ಮತ್ತೆ ಧೀರೇಂದ್ರ ಗೋಪಾಲ್ ಅವ್ರದ್ದು.
ಒಂದು ಐದಾರು ಮಾಡಿ ತೋರಿಸ್ತೀರಾ?
ಓಕೆ ಸರ್, ಆಯ್ತು ಸರ್.
ಓಕೆ ಮಾಡಿ. ಯಾರ್ದು ಮಾಡ್ತೀರಾ ಒಂಚೂರು ಹೇಳ್ಬಿಟ್ಟು ಮಾಡಿ.
ಇವಾಗ ಕನ್ನಡ ರಾಜ್ಯೋತ್ಸವ ಬರ್ತಾ ಇದೆ. ಎಲ್ಲರಿಗೂ ಫಸ್ಟ್ ಆಫ್ ಆಲ್ ಆಗಿ ನನ್ನ ವಯಸ್ಸಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಓಕೆ.
ಜೈ karnataka ಮಾತೆ. ಫಸ್ಟ್ ಆಗಿ ನಮ್ಮ ಎಲ್ಲೇ ಹೋದ್ರು ನಮ್ಮ ಆಟೋ ಡ್ರೈವರ್ಗಳಂತೂ ಶಂಕರಾನಂದ್ ಅಂತೂ ಎಲ್ಲೂ ಬಿಡಲ್ಲ ಕನ್ನಡ ರಾಜ್ಯೋತ್ಸವ ಮಾಡೋದ. ಅವ್ರದ್ದು ಫಸ್ಟ್ನೇ ಡೈಲಾಗು. ನಮಸ್ಕಾರ ಕನ್ನಡಿಗರ್ಗ ಎಲ್ಲಾರ್ಗು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಕನ್ನಡಿಗರು ಎಲ್ಲೇ ಇದ್ರೂ ಖುಷಿ ಇರ್ಬೇಕು. ಅದ್ರಲ್ಲೂ ನಮ್ಮ ಆಟೋದವ್ರು ಮಾತ್ರ ಎಲ್ಲ ಯಾವ್ದನ್ನ ಮಿಸ್ ಮಾಡಿದ್ರು ಕನ್ನಡ ರಾಜ್ಯೋತ್ಸವ ಮಾತ್ರ ಮಿಸ್ ಮಾಡಲ್ಲ. ನಂದು ಒಂದು ಫೋಟೋ ಹಾಕೊಂಡು ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ಆಚರಿಸ್ತಾರೆ. ನೆಕ್ಸ್ಟ್ ಡೈಲಾಗ್ ಬಂದು ರಾಜ್ಕುಮಾರ್ ಅವ್ರದ್ದು ಸರ್, ಜೀವನ ಚೈತ್ರ ಸಿನಿಮಾದ್ದು.
ಹಾಂ,
ಹೆಂಗಿದೆ, ಸೂಪರ್ ಆಗಿದೆ ಅದು ಡೈಲಾಗು.
ಎಂತ ಮಕ್ಕಳು ಜನ್ಮ ಕೊಟ್ಟೆ, ಒಂದೊಂದು ಒಂದು ಮುತ್ತು ಕಡೆ ತಪಸ್ ಮಾಡಿ ಪಡಿಬೇಕು ಅಂತ ಮಕ್ಕಳನ್ನ. ಯಾವ ಮನೆಯಲ್ಲಿ ಸದಾ ಜಪ ತಪ ಹೋಮ ಪೂಜೆ ಪುನಸ್ಕಾರಗಳು ನಡೀತಾ ಇದ್ವು, ಯಾವ ಮನೆ ದೇವರ ಗುಡಿಯಾಗಿತ್ತು, ಆ ಮನೆಯಲ್ಲಿ ಇವತ್ತು ಕುಡುಕರ ವೈಭವ, ಕುಡುಕರ ಸಮಾರಾಧನೆ. ಆಹಾ, ನೀನ್ ಬದುಕಿರ್ಬೇಕಾಗಿತ್ತು, ಈ ದೃಶ್ಯನ ನಿನ್ ಕಣ್ಣಾರ ನೋಡ್ಬೇಕಾಗಿತ್ತು, ನಿನ್ ಜನ್ಮ ಪಾವನವಾಗೋಗ್ತಿತ್ತು.
ನೆಕ್ಸ್ಟ್.
ವಿಷ್ಣು ಸರ್ದು ಸರ್, ಸುಮಾರು ಜನ ಹೋದ್ಸಲ ವಿಡಿಯೋ ಮಾಡಿದಾಗ ವಿಷ್ಣು ಸರ್ದು ಮಾಡಿ ಮಾಡಿ ಅಂತ ಕೇಳಿದ್ದಾರೆ.
ಹೇ, ನೀನು ಮಂತ್ರಿ ಆದ್ರೆ ನಾನು ರಾಜ. ರಾಜ ನನ್ನಿಂದ ನೀವು, ನಿಮ್ಮಿಂದ ನಾವಲ್ಲ. ನಿಮ್ಮ ಕುರ್ಚಿ ಯಾವಾಗ ಬಿದ್ದೋಯ್ತದೆ ಅಂತ ನಿಮ್ಗೆ ಗೊತ್ತಿಲ್ಲ. ಆದ್ರೆ ನಮ್ದಂಗಲ್ಲ, ಸತ್ರು ನಾವೇ ರಾಜರು, ಹುಟ್ರು ನಾವೇ ರಾಜರು. ನಾನು ಮನ್ಸು ಮಾಡಿದ್ರೆ ನಿನ್ನಂತ ಮಂತ್ರಿನ ಹುಟ್ಟಕ್ತಿ ನೋಡ್ತೀಯಾ? ಮಗ, ಅವನ್ನ ಕರ್ಕೋಗಿ ಎಲೆಕ್ಷನ್ ನಿಲ್ಸು, ನಾವ್ ಹೇಳ್ದು ಅಂತ ಹೇಳು, ಮಂತ್ರಿ ಆಗ್ತಾನೆ.
ಅಂಬರೀಷ್ ಅಣ್ಣ ಅವ್ರದ್ದು, ಅಂಬರೀಷ್ ಅಣ್ಣ ಅವ್ರದ್ದು ಡೈಲಾಗು ಅನ್ನ ಒಂಟಿ ಸಲಗ ಸಿನಿಮಾದ್ದು. ನಿಮ್ಮಂತವ್ರಿಗೆಲ್ಲ ಅಪ್ಪ, ಪುಣ್ಯವಂತರಿಗೆಲ್ಲ ಮಗ, ನಾನೇ ಕಂಡ್ರೆ ಒಂಟಿ ಸಲಗ. ನಾವು ಮಂಡ್ಯದವರು ಏನಿದ್ರು ಕೊಟ್ಟಿದೀವ ಹೊರ್ತು ಯಾರ ಹತ್ರನೂ ಏನು ಕಿತ್ಕೊಂಡಿಲ್ಲ. ಚಂದ್ರ ಗೋಪಾಲ್ ಅವ್ರ ಕಡೆಯಿಂದ ಒಂದು ಸಾಂಗು. ಯಾವ ಸಾಂಗಪ್ಪ ಅಂತಂದ್ರೆ ಬಂಗಾರಿ ಯಾರೇ ನೀ ಬುಲ್ಬುಲ್. ಅಲ್ಲ, ಕಲಾವಿದ್ರು ಸಾಂಗ್ಗಳು ಆಡಿದ್ರೆ ಯಾವ ರೀತಿ ಇರುತ್ತೆ ಹಂಗೆ.
ಬಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್, ಶಿವನೇ ಚೆಂಬುಲಿಂಗೇಶ್ವರೇ, ಆಲ್ the best. Dhirendra Gopal ಅವ್ರದ್ದು. ಜಲ ಜಲ ಜಲದಕ್ಷಿ ಮಿನ ಮಿನ ಮೀನಾಕ್ಷಿ ಕಮ ಕಮ ಕಮಲಾಕ್ಷಿ ಐತಲ ಕಡಿ ಬರೆ ಬರೆ ಬರೆ. ಇದನ್ನೇ ನಮ್ಮ ಸಾಯಿ ಕುಮಾರ್ ಅವರು ಆಡಿದ್ರೆ ಹೆಂಗಿರುತ್ತೆ ಅಂತಂದ್ರೆ,
ಜಲ ಜಲ ಜಲದಾಕ್ಷಿ ಮಿನ ಮಿನ ಮೀನಾಕ್ಷಿ ಕಮ ಕಮ ಕಮಲಾಕ್ಷಿ ಐತಲ ಕಡಿ ಬಾರೆ ಬಾ.
ಕೆಂಪೇಗೌಡ ಅಂತ ಒಂದು ಸಿನಿಮಾ ರವಿಶಂಕರ್ ಅವ್ರದ್ದು, ಅದರಿಂದ ಒಂದು ಡೈಲಾಗ್.
ಏನ್ ಸಾಕಾಯ್ತಾ? ಹಾಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನ್ಗೆ ಟ್ರಾನ್ಸ್ಫರ್ ಮಾಡ್ಸಿರೋದು. ನಿಂಗೆ ಪ್ರಮೋಷನ್ ಕೊಟ್ಟು ಟ್ರಾನ್ಸ್ಫರ್ ಮಾಡ್ಸಿರೋದು ನಿನ್ನ ಡಿಪಾರ್ಟ್ಮೆಂಟೇ. ಆದ್ರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಇಂಡಿಯಾ ಮ್ಯಾಪಲ್ಲಿ ಇದ್ದರು ನಿನ್ನ ಊರಿಗೆ, karnataka ಮ್ಯಾಪಲ್ಲಿ ಡಿಸ್ಟ್ರಿಕ್ಟ್ಗೆ ಕರ್ಸಿ ನನಗೆ ಆ ಪೆಟ್ಟಿ ಅಲ್ಲ. ಹೀಗೇನ್ ಮಾಡ್ತೀಯ? ಇದು ನನ್ನೂರು, ನನ್ನ ಏರಿಯಾ. ನಾನು ಬೆಂಗಳೂರಿನಲ್ಲಿ ಗುಡುಗಿದ ಅಂದ್ರೆ ಉಡುಪಿ ಮಂಗಳೂರು ಆರ್ಬಟ್ ನಡ್ಕೋಗುತ್ತೆ, ಕೈ ಎತ್ತಿ ತಡ್ತಾ ಅಂದ್ರೆ ಎಷ್ಟು ಟೆಗರೋಗುತ್ತೆ. ಇದು ಹಾರುಮುಖ ಕೋಟೆ ಕಣೋ. ಯಾವ ಯೂನಿಫಾರ್ಮ್ ಹಾಕಿರೋ ಕೊಬ್ಬಲಿ ಬಟ್ಟೆ ಬರಿ ಬಿಚ್ಚಿನ ಓಡಿಸ್ತೋ ಅದೇ ಬಟ್ಟೆ ಬರಿನ ಬಿಚ್ಚಿ ಓಡಿಸ್ತೀನಿ. ಯಾಕಪ್ಪ ಈ ಊರಿಗೆ ಬಂದೆ, ಯಾಕಪ್ಪ ಆರುಮುಗನ ಎದುರಾಕೊಂಡಿ ಅಂತ ಒಂದೊಂದು ದಿನ, ಒಂದೊಂದು ಕ್ಷಣ, ಒಂದೊಂದು ನಿಮಿಷ ನಿದ್ದೆಲ್ದಂತೆ ಬಾಳದ್ನ ನೋಡ್ತೀಯ. ನನ್ನ ಹುಡುಗರು ನಿನ್ನ ಕಣ್ಣಲ್ಲಿ ಬೆಲ್ಟು ಹಾಡಿಸ್ತಾನೆ ಇರ್ತಾರೆ.
ನೀನು ಏರಿಯಾದೊಳಗಡೆ ಎಲ್ಲೇ ಓಡಾಡು, ಎಲ್ಲರೇ ಇರು, ನನ್ನ ಕೈಗೆ ಸಿಕ್ಕೇ ಸಿಕ್ತೀಯ. ನನ್ನ ನಿನ್ಗೂ ಮುಖ ಭೇಟಿ ಆಗೇ ಆಗುತ್ತೆ. ಅವತ್ತು ನಿನ್ನ ಇಂಚಿಂಚು ನರದಲ್ಲೂ ಕೂತಾಕ್ತೀನಿ.
ಹಲೋ ಸರ್, ಏನೋ ಬರಲ್ರು ಅಂತ
ಸಾಂಗ್ಲೇನವ್ರೆ ನಿಮ್ನ ಟ್ರಾನ್ಸ್ಫರ್ ಮಾಡ್ತಿದೀವಿ ಕಣ್ರಿ.
ಸರ್, ನಾನು ಏನಕ್ಕೆ ಸರ್ ಟ್ರಾನ್ಸ್ಫರ್ ಮಾಡ್ತಿದ್ರ? ಸರ್, ನಾನು ಬರೋದು 4 ಛತ್ತ ಬಟ್ಟೆ, ಒಂದು ಸೂಟ್ ಕೇಸ್ ಮಾತ್ರ, ಅದು ಬಿಟ್ರೆ ಏನಲ್ಲ ಸರ್. karnataka ದ ಯಾವುದೇ ಡಿಪಾರ್ಟ್ಮೆಂಟ್ ಹಾಕಿ ಸರ್, ಅದನ್ನೆಲ್ಲ ಸುತ್ಕೊಂಡು ನಾನು ಇಲ್ಲಿಗೆ ಬರ್ತೇನೆ. That is ಸಾಂಗ್ಲೇನ. ಶಬರಿಮಲೆ ಮಣಿಕಂಠ ಹುಲಿ ಮೇಲೆ ಬರ್ತಾನೆ, MLA Manikantha ಎಮ್ಮೆ ಮೇಲೆ ಬರ್ತಾನೆ. ಅವನು 4 ಹುಡುಗರನ್ನ ಇಟ್ಕೊಂಡು ಅವನು Mysore ಇನಲ್ಲಿ ಹುಲಿ ಸಿಂಹಗಳನ್ನ ಹುಟ್ಟಿದಂಗೆ ನೋಡ್ಕೊತಿದ್ದಾನ. ಅವನಿಗೆ ಹೇಳು, ಅವನು 40 ಜನನ ಹುಡುಗರನ್ನ ಮಡಗಿರೋದು ಒಂದೇ, ಒಬ್ಬ ನನ್ನ ರಥಾವರನ ಮಡಗಿದರು ಒಂದೇ. ಎಲ್ಲೋ ನನ್ ರಥಾವರ.
ನಮ್ಮ ಚಾನೆಲ್ ಮುಖಾಂತರ ಪಬ್ಲಿಕ್ಗೆ ಏನಾದ್ರು ಅಂದ್ರೆ ವೇದಿಕೆಗಳ ನಡೆಸೋರ್ಗೆ, ಈಗ ಕಾಮಿಡಿ ಕಿಲಾಡಿಗಳು ಮತ್ತೆ ಇನ್ನೂ ಹಲವಾರು ವೇದಿಕೆಗಳಿವೆ, ನಡೆಸೋರ್ಗೆ ಏನಾದ್ರು ಕೇಳ್ಕೊಳ್ಳೋದಿದ್ರೆ ಕೇಳ್ಕೊಳ್ಳಿ.
ದಯವಿಟ್ಟು ಎಲ್ಲರಿಗೂ ನಾನು ಕೇಳೋದಿಷ್ಟೇನೆ, ಕಲೆನ ನೀವು ಗುರ್ತಿಸಿ, ಆದಷ್ಟು ಗುರ್ತಿಸ್ತಾ ಇದ್ದೀರಾ, ನಮ್ಮಂತ ಕಲಾವಿದ್ರು ಒಂದ್ ಸ್ವಲ್ಪ ಗುರ್ತಿಸಿ ಅಂತ ಕೇಳ್ಕೊಳ್ತೀನಿ. ಎಲ್ಲಾ ಚಾನೆಲ್ ಅವ್ರಿಗೂ ಸರ್, ಯಾವ್ರು ಇವ್ರು ಅಂತಲ್ಲ, ಎಲ್ಲಾ ಚಾನೆಲ್ ಅವ್ರಿಗೂ ಅದನ್ನೇ ನಾನು ಕೇಳ್ಕೊಳ್ಳೋದು. ನನ್ ಒಂದು ಚೂರು ಒಂದು ಅವಕಾಶ ಕೊಟ್ಟು ನೋಡಿ, ನಾನೇನಾದ್ರೂ ಅದ್ರಲ್ಲಿ ಫೇಲ್ ಆದ್ರೆ ದಯವಿಟ್ಟು ನನ್ನ ಅಲ್ಲಿಂದ ಡಿಸ್ಕನೆಕ್ಟ್ ಮಾಡ್ಬಿಡಿ. ಒಂದೇ ಒಂದು ವೇದಿಕೆ ಜಗ್ಗೆ ಸರ್ಗಾಗಿರ್ಬೋದು, ರಚಿತಾ ಮ್ಯಾಮ್ಗಾಗಿರ್ಬೋದು, ರಕ್ಷಿತಾ ಮೇಡಮ್ಗಾಗಿರ್ಬೋದು, ಗುರುಕಿರಣ್ ಸರ್, ಪ್ರತಿ ಒಬ್ಬರಿಗೂ ಅನುಶ್ರೀ ಮೇಡಮ್, ಎಲ್ಲಾರ್ಗು ಅಷ್ಟೇನೆಯೇ. ನಾನು ಕೇಳೋದು ಇಷ್ಟೇನೆ, ಒಂದು ಅವಕಾಶ ಕೊಟ್ಟಿ ನೋಡಿ ನನಗೆ, ಅದ್ರಲ್ಲಿ ನಾನು ಉಪಯೋಗಿಸ್ಕೊಳ್ಳಿಲ್ಲ ಅಂತಂದ್ರೆ ಆಮೇಲೆ ಇದ್ ಮಾಡಿ. ಅಂದ್ರೆ ನನ್ನ ಹತ್ರ ಕಲೆ ಐತೆ, ನಾನೇನ್ ಸುಮ್ನೆ ಬರ್ತಾ ಇಲ್ಲ, ಆದಷ್ಟು ಮಾಡ್ತೀನಿ. ಎಲ್ಲಾರ್ಗೂ ಕೊಡ್ತಾ ಇದ್ದೀರಾ, ನಮ್ಮನ್ನು ಒಂದ್ ಸ್ವಲ್ಪ ಗುರ್ತಿಸಿ ಅಂತ ಕೇಳ್ಕೊಳ್ತೀನಿ ಅವ್ರ ಹತ್ರ.